ಏನು ಇವತ್ತೊಂದು ದಿವಸ ನಾವು ಅಖಿಲ ಕರ್ನಾಟಕ ಪವನ್ ಕಲ್ಯಾಣ್ ಅವರ ಒಂದು ಮುರಳಿಯಣ್ಣವರ ಅಧ್ಯಕ್ಷತೆಯಲ್ಲಿ, ಮುಳಬಾಗಿಲು ತಾಲೂಕಿನ ಪವನ್ ಕಲ್ಯಾಣ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಸಹಕರಿಸಿದ ನನ್ನ ಆತ್ಮೀಯರಾದ ಹುಸೇನಣ್ಣ, ಕರ್ನಾಟಕ ರಕ್ಷಣಾ ವೇದಿಕೆ ಹುಸೇನಣ್ಣ ಆಗಿರ್ಬೋದು, ಪವನಣ್ಣ ಆಗಿರ್ಬೋದು, ಶ್ರೀನಿವಾಸು, ಮಂಜುನಾಥ್, ಸುಬ್ರಹ್ಮಣ್ಯಣ್ಣ, ಎಲ್ಲ ನಮ್ಮೆಲ್ಲ ಅಣ್ಣ ತಮ್ಮಂದ್ರೆ. ಇನ್ನು ಹೆಸರುಗಳು ಯಾರ್ದು ಕ್ಲಿಯರಾಗಿ ಗೊತ್ತಿಲ್ಲ ನನಗೆ, ಯಾರು ಬೇಜಾರು ಮಾಡ್ಕೋಬೇಡಿ. ಮುಂದಿನ ದಿನಗಳಲ್ಲಿ ನಮ್ಮ ಏನು ಅಖಿಲ ಕರ್ನಾಟಕ PowerStar PawanKalyan ಸೇವಾ ಸಂಘದನ್ನು ಹೆಂಗೆ ಬಲಪಡಿಸಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಮತ್ತು ಇವಾಗಿರೋ ಅಧ್ಯಕ್ಷರಾಗಿರ್ಬೋದು, ಇವಾಗ ಪವನ್ ಕಲ್ಯಾಣ್ ಅವರ ಒಂದು ಅಭಿಮಾನ ಇರೋ ಹುಡುಗರಾಗಿರ್ಬೋದು, ಎಲ್ಲರೂ ಕೈ ಜೋಡಿಸಿ ಒಂದು ಒಳ್ಳೆ ಕೆಲಸನ ಮುಳಬಾಗಿಲಲ್ಲಿ ಎತ್ತು ತೋರಿಸ್ಬೇಕು ಅಂತ ಒಂದು ವಿನಂತಿ ಮಾಡ್ತಾ ಇದ್ದೀವಿ.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಸ್ವಲ್ಪ ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ಇವತ್ತು ಅಖಿಲ ಕರ್ನಾಟಕ PowerStar PawanKalyan ಅಭಿಮಾನಿ ಸೇವಾ ಸಂಘ ಇವತ್ತು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ, ಬ್ರಾಕೆಟಲ್ಲಿ ಇಂಗ್ಲೀಷಲ್ಲಿ ಕೂಡ ಹೇಳ್ತೀನಿ, ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ನಮ್ಮ ಜನಸೇನಾ ಜಿಲ್ಲಾಧ್ಯಕ್ಷರಾಗಿರುವಂತಹ MPS ಮಂಜಣ್ಣನವರು, ನಮ್ಮ ಪವನ್ ಕಲ್ಯಾಣ್ ಅವರು, ಅವ್ರ ಹೆಸರು ಪವನ್ ಕಲ್ಯಾಣ್, ಆ ಉಪಮುಖ್ಯಮಂತ್ರಿ, ಆಂಧ್ರ ಪ್ರದೇಶ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು, ಇವರು ನಮ್ಮ ಸ್ನೇಹಿತರ ಹೆಸರು ಕೂಡ ಪವನ್ ಕಲ್ಯಾಣ್ ಅವರು. ಅದೇ ರೀತಿ ನಮ್ಮ ನಾಯಕರು ಸರ್ ಅವರ, ಜುಬೇರ್ ಅವರು, ಸತೀಶ್ ಅವರು, ಮತ್ತು ಪ್ರವೀಣ್ ಅಣ್ಣನವರು, ಮಾಧ್ಯಮ ಮಿತ್ರರು, ಮತ್ತು ಇನ್ನು ಹಲವಾರು ಹಿರಿಯರು. ದಯವಿಟ್ಟು ಹೆಸರು ಹೇಳದಿದ್ರೆ ಕ್ಷಮೆ ಇರಲಿ ತಮ್ಮರೆಲ್ಲರಲ್ಲಿ ಕೂಡ ಮನವಿ ಮಾಡ್ಕೊಂತ, ಇವತ್ತು ಪಂಚಾಂಗವನ್ನ ಇಡೀ ಜಿಲ್ಲಾದ್ಯಂತ ಕೂಡ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ ಪವನ್ ಕಲ್ಯಾಣ್ ಅವರು ಹಾಗೂ ನಮ್ಮ ಅಣ್ಣನ ಸಮಾನದಂತಹ ನಮ್ಮ ಮಂಜಣ್ಣನವರು. ಇಲ್ಲಿ ಪ್ರಪ್ರಥಮ ಬಾರಿಗೆ ಮುಳಬಾಗಿಲಿನಲ್ಲಿ ಪಂಚಾಂಗ ಕಾರ್ಯಕ್ರಮವನ್ನು ಬಿಡುಗಡೆ ಮಾಡಿ, ತದನಂತರ ಇನ್ನೂ ಹಲವಾರು ತಾಲೂಕುಗಳಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯಲ್ಲಿ ಕೊಟ್ಟು ಇನ್ನು ಎಲ್ಲ ಜಿಲ್ಲೆಯಾದ್ಯಂತ ನಮ್ಮ ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ತಾಲೂಕು ಅಧ್ಯಕ್ಷಗಳನ್ನ ಆಯ್ಕೆ ಮಾಡಲಿ, ನಗರದ ಅಧ್ಯಕ್ಷಗಳನ್ನ ಆಯ್ಕೆ ಮಾಡಲಿ.
ದೊಡ್ಡ ಮಟ್ಟದಲ್ಲಿ ಒಂದು ಅಭಿಮಾನ ಆಲ್ರೆಡಿ ಇದೆ, ಅಭಿಮಾನಿ ಸಂಘ ಇದೆ. ಇನ್ನು ದೊಡ್ಡ ಮಟ್ಟದಲ್ಲಿ ಎಲ್ಲ ಸದಸ್ಯರುಗಳು ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಒಳ್ಳೆ ರೀತಿಯಲ್ಲಿ ಸಂಘವನ್ನು ಕಟ್ಟಿ ಮುಂದಿನ ದಿನದಲ್ಲಿ ಉನ್ನತವಾದ ಶಿಖರಕ್ಕೆ ಹೋಗಲಿ ಅನ್ನೋ ಮನೋಭಾವವನ್ನು ಇಟ್ಕೊಂಡು ಇವತ್ತು ನನ್ನನ್ನು ಎರಡು ಮಾತನ್ನು ಕರೆಸಿ ಈ ಪಂಚಾಂಗ ಬಿಡುಗಡೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ಬರ್ತೀನಿ ಅಂತ. ಪವನ್ ಕಲ್ಯಾಣದಾಗಲೂ ನನಗೂ ಅಭಿಮಾನ. ಒಂದು ಅವರು ಆಂಧ್ರದಾಗ ಇರ್ಬೋದು, ಬೇರೆ ಯಾರೇ ರಾಜ್ಯದವರು ಆಗಿದ್ರು ಕೂಡ ನಮ್ಮ ಪವನ್ ಕಲ್ಯಾಣ ನನಗೂ ಕೂಡ ತುಂಬ ಅಭಿಮಾನ. ಆದ್ದರಿಂದ ಈ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗಿಯಾಗಿದ್ದೀನಿ. ಈ ಭಾಗಿಯಾಗಿ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲ ಅಭಿಮಾನಿ, ಪವನ್ ಕಲ್ಯಾಣ್ ಅಭಿಮಾನಿ ಎಲ್ಲರಿಗೂ ಕೂಡ, ಸದಸ್ಯರಿಗೆ, ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಮಂಜಣ್ಣನವ್ರಿಗೆ, ಪವನ್ ಕಲ್ಯಾಣ್ ಅಣ್ಣಂದ್ರಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಧನ್ಯವಾದ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.